ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥ ಮತ್ತು ಸ್ಪೈಸಿಯಾಗಿ ಮಾಡ್ಕೊಳ್ಳೋವಂಥ ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಬ್ಲೌಸ್ನ ಸ್ಟಿಚ್ಚಿಂಗು ಮತ್ತು ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಮಾಮೂಲಿ ಬ್ಲೌಸು, ಲೈನಿಂಗ್ ಬ್ಲೌಸ್ ಅಲ್ಲ, ಕ್ಯೂನಿ ಪೀಸಲ್ಲಿ. ಸೊ ಈ ಥರ ಬ್ಲೌಸ್ ಆದರೆ ದಿನಕ್ಕೆ ಹತ್ತು ಬ್ಲೌಸ್ನಾದರೂ ಸ್ಟಿಚ್ ಮಾಡ್ಬೋದು. ಸೊ ಈಸಿಯಾಗಿ ಯಾವ ರೀತಿ ಕಟ್ ಮಾಡಿಕೊಂಡು ಒಂದು ಒನ್ ಅವರಲ್ಲಿ ಒಂದು ಬ್ಲೌಸ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಕೆಲವೊಂದು ಟಿಪ್ಸ್ ಜೊತೆಗೆ. ಸೊ ಇದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ. ಕ್ಯಾರೆಟ್ನ ಬರೀ ಪಲ್ಯ ಸಾಂಬಾರಿಗೆ ಹಾಕೋದಲ್ಲ, ಅದರಲ್ಲಿ ರೈಸ್ನು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಒಂದು ಸಲ ಟ್ರೈ ಮಾಡಬಹುದು. ಮೊದಲಿಗೆ ನಾನಿಲ್ಲಿ ಒಂದು ಕ್ಯಾರೆಟು, ಮೂರು ಈರುಳ್ಳಿ ಮತ್ತು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊತಿದ್ದೀನಿ. ಕ್ಯಾರೆಟ್ನ ತುರಿದಿಟ್ಕೊಂಡೆ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಸ್ಪೂ ಒಂದೆರಡು ಮೂರು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆನ ಹಾಕ್ಕೋತಾ ಇದ್ದೀನಿ. ಉದ್ದಿನಬೇಳೆನೂ ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಸೊ ಅವೆರಡು ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಕ್ಯಾರೆಟು ತುಂಬಾ ಸ್ವೀಟ್ ಸ್ವೀಟ್ ಆಗಿರುತ್ತಲ್ವ, ಸೊ ಅದರಲ್ಲಿ ತಿಂಡಿಗಳನ್ನ ಮಾಡಿದ್ರೆ, ಈ ರೀತಿ ಕ್ಯಾರೆಟ್ ರೈಸ್ ಎಲ್ಲ ಮಾಡಿದ್ರೆ ಸ್ವೀಟ್ ಸ್ವೀಟ್ ಆಗುತ್ತೇನೋ ಅಂತ ಅಂದ್ಕೋಬಹುದು. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಸ್ಪೈಸಿ ಆಗೋ ಥರ ಖಾರದ ಪುಡಿ, ಆಮೇಲೆ ಕೆಲವೊಂದು ಮಸಾಲ ಐಟಮ್ಸ್ನೆಲ್ಲ ಹಾಕಿದ್ರೆ ನಿಜವಾಗ್ಲೂ ಅದ್ರ ಟೇಸ್ಟೇ ಚೇಂಜ್ ಆಗಿರುತ್ತೆ. ಡೈಲಿ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಒಂದು ಎಕ್ಸ್ಪೀರಿಯೆನ್ಸ್ ಆಗಿಯೂ ಇರುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಒಂದು ಕ್ಯಾರೆಟ್ನಷ್ಟು ತುರ್ಕೊಂಡು ಹಾಕ್ಕೊಂಡ್ರೆ ಸಾಕು, ಒಂದು ಮೂರು ನಾಲ್ಕು ಜನಕ್ಕಾಗೋವಷ್ಟು ಗೊಜ್ಜು ರೆಡಿ ಮಾಡೋಗುತ್ತೆ. ಕ್ಯಾರೆಟ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟರೆ ನೀಟಾಗಿ ಬಾಯ್ಲ್ ಆಗುತ್ತೆ. ಸೊ ಪ್ಲೇಟ್ ಮುಚ್ಚಿಡೋದ್ರಿಂದ ತರಕಾರಿನೇ ಆಗಲಿ ಈರುಳ್ಳಿನೇ ಆಗಲಿ ಬೇಗನೆ ಬೇಯ್ಕೊಳ್ತವೆ. ಸೊ ಕ್ಯಾರೆಟ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡ್ರೆ ಯಾವುದೇ ತರಕಾರಿ ಆದರೂ ಅಷ್ಟೇ, ಈರುಳ್ಳಿ ಆದರೂ ಅಷ್ಟೇ, ನೀರೆಲ್ಲ ಬಿಟ್ಕೊಂಡು ಬೇಗನೆ ಬೇಯ್ಕೊಳ್ತವೆ. ಸೊ ಸ್ವಲ್ಪ ಉಪ್ಪು ಹಾಕಿ ಮತ್ತು ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ.
ನಾವು ಯಾವುದೇ ತಿಂಡಿಗಳಿಗೆ ಅರಿಶಿನ ಪುಡಿನ ಹಾಕೋದ್ರಿಂದ ಅದು ಕಲ್ಲರು ಚೆನ್ನಾಗಿರುತ್ತೆ ಮತ್ತು ತುಂಬಾ ಹೆಲ್ತಿನೂ ಕೂಡ, ಆ್ಯಂಟಿಬಯೋಟಿಕ್ ಅಂಶ ಇರೋದ್ರಿಂದ. ಸೊ ಎಲ್ಲದಕ್ಕೂ ಆದಷ್ಟು ಅರಿಶಿಣನ ಬಳಸಬೇಕು. ಸೊ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಕ್ಯಾರೆಟು ನೀಟಾಗಿ ಬೆಂದ್ಕೊಂಡಿರುತ್ತೆ. ಸೊ ಈಗ ಕ್ಯಾರೆಟು ತುಂಬ ಸ್ವೀಟ್ ಸ್ವೀಟಾಗಿರುತ್ತಲ್ವ, ಹಸಿರು ಮೆಣಸಿನ್ಕಾಯಿ ಎಷ್ಟು ಹಾಕಿದ್ರು ಅದು ಖಾರ ಇರಲ್ವ. ಸೊ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ ಮತ್ತು ಒಂದೆರಡು ಸ್ಪೂನಷ್ಟು ಗರಂ ಮಸಾಲನೂ ಹಾಕ್ಕೋತಾ ಇದ್ದೀನಿ. ಇವೆರಡನ್ನೂ ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಚೇಂಜ್ ಆಗಿರುತ್ತೆ. ಇದಕ್ಕೆ ಯಾವುದೇ ಕಾಯಿ ಏನು ಬಳಸೋಂಗಿಲ್ಲ, ಇಷ್ಟನ್ನೇ ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಮತ್ತು ಬೇಗನೆ ಕ್ವಿಕ್ಕಾಗಿ ಮಾಡ್ಕೋಬಹುದು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಮಾರ್ನಿಂಗ್ ಟಿಫನ್ ಮುಗಿಸಿ ಮಗನೂ ಕಾಲೇಜಿಗೆ ಹೋದ. ಹಾಫ್ ಡೇ ಇತ್ತು ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳೋಗಿದ್ದ. ಬಟ್ ಊಟ ಎಲ್ಲ ಹೊರ್ಗಡೆನೆ ಮುಗಿಸ್ಕೊಂಡು ಬಂದಿದ್ದ. ಎಷ್ಟು ಹೇಳಿದರೂ ಕೇಳಿಲ್ಲ ಹೊರ್ಗಡೆ ತಿನ್ನಬೇಡ ಅಂತ. ಆದರೂ ಹೊರ್ಗಡೆನೇ ಊಟ ಮುಗಿಸ್ಕೊಂಡು ನನಗೂ ಜ್ಯೂಸ್ ತಗೊಂಡು ಬಂದಿದ್ದ. ಇವಾಗಿನ ಮಕ್ಕಳೇ ಎಷ್ಟು ಅನಿಸುತ್ತೆ, ಅದರಲ್ಲೂ ಗಂಡು ಮಕ್ಕಳಂತೂ ಮಾತೇ ಕೇಳೋದಿಲ್ಲ. ಇನ್ನು ವೀಡಿಯೋ ಮಾಡ್ತಿದ್ರು ಅಷ್ಟೇ ತುಂಬಾ ಕೀಟ್ಲೆ ಕೊಡ್ತಾನೆ. ಮನೇಲಿದ್ರಂತೂ ಸಾಕು ಸಾಕಾಗೋಗುತ್ತೆ ನನಗಂತೂ. ನಾನಿವತ್ತು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಲೈನಿಂಗ್ ಬ್ಲೌಸಲ್ಲ, ಕ್ಯೂನಿ ಬ್ಲೌಸು. ಸೊ ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ನೋಡೋಣ. ಇವಾಗಿನ ಕ್ಯೂನಿ ಬ್ಲೌಸ್ಗಳೆಲ್ಲ ಕ ತುಂಬಾ ಕಡಿಮೆ ಇರುತ್ತೆ ಅಳತೆ, ಎಪ್ಪತ್ತೈದು ಸೆಂಟಿಮೀಟರ್ ಎಂಬತ್ತು ಸೆಂಟಿಮೀಟರ್ ಅಷ್ಟೇ. ಸ್ವಲ್ಪ ಸಣ್ಣ ಇದ್ದವ್ರಿಗಂತೂ ಕರೆಕ್ಟ್ ಆಗುತ್ತೆ, ಬಟ್ ಸ್ವಲ್ಪ ದಪ್ಪ ಇದ್ದವ್ರಿಗೆ ಆಗೋದೇ ಇಲ್ಲ ಕ್ಯೂನಿ ಪೀಸ್ಗಳಂತೂ. ಇದು ನಮ್ಮ ಅತ್ತೆ ಬ್ಲೌಸು, ಅವರಂತೂ ಸ್ವಲ್ಪ ಸಣ್ಣ ಇದ್ದಾರೆ, ಹಾಗಾಗಿ ಆಯಿತು ಬ್ಲೌಸ್ ಪೀಸು. ಬಹುಶಃ ಎಂಬತ್ತು ಸೆಂಟಿಮೀಟರ್ನಷ್ಟು ಇದೆ ಈ ಬ್ಲೌಸ್ ಪೀಸು. ಮೊದಲಿಗೆ ಉದ್ದನ ತಗೊಂಡೆ, ಉದ್ದ ಅವ್ರಿಗೆ ಹದಿಮೂರುವರೆ ಸೆಂಟಿಮೀಟರ್ ಸಾಕಾಗಿತ್ತು. ಇದು ಮಾಮೂಲಿ ಬ್ಲೌಸ್ ಆಗಿರೋದ್ರಿಂದ ಮಡಿಸಿ ಎಮ್ಮಿಂಗ್ ಮಾಡೋದಕ್ಕೆಲ್ಲ ಎಕ್ಸ್ಟ್ರಾ ತೊಗೋಬೇಕು. ಸೊ ಹದಿಮೂರುವರೆ ಜೊತೆಗೆ ಪ್ಲಸ್ ಒಂದೂವರೆನ ಸೇರಿಸಿ ಹದಿನೈದು ಸೆಂಟಿಮೀಟರ್ನ ಫ್ರಂಟು ಬ್ಯಾಕು ತೊಗೋಬೇಕು. ಲೈನಿಂಗ್ ಬ್ಲೌಸ್ಗಳಿಗಾದರೆ ಒಂದು ಅರ್ಧ ಅರ್ಧ ಸೆಂಟಿಮೀಟ್ರ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು, ಬ್ಯಾಕಿಗೆ ಅರ್ಧ ಸೆಂಟಿಮೀಟರ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು, ಫ್ರಂಟಿಗೆ ಮಾತ್ರ ಒಂದೂವರೆ ಸೆಂಟಿಮೀಟ್ರ್ ಎಕ್ಸ್ಟ್ರಾ ತೊಗೋಬೇಕು. ಬಟ್ ಇದು ಎರಡು ಸೈಡು ಮುಂದ್ಗಡೆ ಮಾಮೂಲಿ ಒಂದೂವರೆ ಸೆಂಟಿಮೀಟ್ರ್ ಎಕ್ಸ್ಟ್ರಾ ತೊಗೋಬೇಕು, ಬ್ಯಾಕಿಗೆ ಎಮ್ಮಿಂಗ್ ಮಾಡೋದ್ರಿಂದ ಅದಕ್ಕೂ ಒಂದೂವರೆ ಸೆಂಟಿಮೀಟರ್ ತೊಗೋಬೇಕು. ನಾನಿಲ್ಲಿ ಹದಿನೈದು ಹದಿನೈದು ಸೆಂಟಿಮೀಟರ್ನ ತೊಗೊಂಡಿದ್ದೀನಿ, ಬ್ಯಾಕಿಗೆ ಹದಿನೈದು ಫ್ರಂಟಿಗೆ ಹದಿನೈದು. ಅಗಲನೂ ಅಷ್ಟೇ ಅವ್ರಿಗೆ ಒಂಬತ್ತು ಸೆಂಟಿಮೀಟರ್ ಆದರೆ ಸಾಕು, ಒಂಬತ್ತು ಪ್ಲಸ್ ಎರಡು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಬ್ಲೌಸ್ನ ಮಡಿಸ್ಬಿಟ್ಟು ಪಿನ್ ಹಾಕಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಕುತ್ತಿಗೆ ಅಗಲನ ಎರಡು ಕಾಲು ತೊಗೊಂಡಿದ್ದೀನಿ, ಭುಜನ ಮೂರು ಸೆಂಟಿಮೀಟರ್ ತೊಗೊಂಡಿದ್ದೀನಿ, ಕುತ್ತಿಗೆ ಮುಂಭಾಗ ಆರನ್ನ ತೊಗೊಂಡಿದ್ದೀನಿ, ಕಂಕುಳನ ಐದು ಸೆಂಟಿಮೀಟರ್ ತೊಗೊಂಡು ಮೂರುವರೆಗೆ ಮಧ್ಯಕ್ಕೆ ಮಾರ್ಕ್ ಮಾಡಿಬಿಟ್ಟು ಒಂದು ಸೆಂಟಿಮೀಟರ್ ಮಾರ್ಕ್ ಮಾಡಿ ಕಂಕುಳದ ಶೇಪ್ನ ತೆಗೆದಿದ್ದೀನಿ. ಬ್ಯಾಕಿಗೆ ಒಂದು ಸೆಂಟಿಮೀಟರ್ ಶೇಪ್ ತೆಗಿತೀನಿ, ಫ್ರಂಟಿಗೆ ಒಂದು ಮುಕ್ಕಾಲು ಸೆಂಟಿಮೀಟರಲ್ಲಿ ಮತ್ತೆ ಇನ್ನೊಂದು ಶೇಪ್ನ ತೆಗಿತೀನಿ. ಮತ್ತು ಪಟ್ಟಿನ ಮಾಮೂಲಿ ಎಲ್ಲದಕ್ಕೂ ನಾನು ನಾಲ್ಕು ಮೂರನ್ನ ಇಡ್ತೀನಿ. ಮತ್ತು ಡಾಟ್ಸ್ನ ಸ್ವಲ್ಪ ಕಡಿಮೆ ಇಡ್ತೀನಿ, ಸ್ವಲ್ಪ ಸಣ್ಣ ಇದ್ದಾರಲ್ವ, ಹಾಗಾಗಿ ಮೂರು ಸೆಂಟಿಮೀಟರ್ಗೆ ಫಸ್ಟ್ ಮಾರ್ಕ್ನ ಮಾಡಿಕೊಂಡು ಮಧ್ಯಕ್ಕೆ ಒಂದೊಂದೇ ಸೆಂಟಿಮೀಟರ್ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಗೆ ಎರಡು ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೋತೀನಿ. ಅಂಗುಳದ ಹತ್ರ ಬರೋ ಡಾಟ್ನ ಮೂರು ಸೆಂಟಿಮೀಟರ್ ತಗೊಂಡಿದ್ದೀನಿ. ಸ್ವಲ್ಪ ಸಣ್ಣ ಇದ್ದವ್ರಿಗೆ ಡಾಟ್ಸು ಅಷ್ಟೇ ಕಡಿಮೆ ಕಡಿಮೆನೇ ತಗೋಬೇಕು, ದಪ್ಪ ಇದ್ದವ್ರಿಗೆ ಸ್ವಲ್ಪ ಡಾಟ್ಸ್ ಎಲ್ಲ ಜಾಸ್ತಿ ತಗೋಬೇಕು, ಯಾಕೆಂದರೆ ಬ್ಲೌಸ್ ಪೀಸು ಜಾಸ್ತಿ ಇರುತ್ತಲ್ವ, ಹಾಗಾಗಿ. ಸೊ ಮುಂದಿನ ಗಡೆ ಮುಂದ್ಗಡೆ ಕಂಕ್ಳು ಶೇಪ್ನು ಕಟ್ ಮಾಡಿಕೊಂಡು ಈ ರೀತಿ ಎಲ್ಲ ಪ್ರಿಂಟ್ನ ಮಾಡಿಕೊಂಡು ಡಾಟ್ಸ್ನ ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ಹಿಂಭಾಗದ ಕುತ್ತಿಗೆ ಉದ್ದ ಅವ್ರಿಗೆ ಏಳು ಸೆಂಟಿಮೀಟರ್ ಆದರೆ ಸಾಕು. ಸೊ ಏಳು ಸೆಂಟಿಮೀಟರಿಂದ ಎರಡು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಹಾಗೇ ಶೇಪ್ ಹಾಕ್ಕೊಂಡೆ. ರೌಂಡ್ ನೆಕ್ಕಲ್ಲೇ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ, ಏಕೆಂದರೆ ಇದಕ್ಕೆ ರೌಂಡ್ ನೆಕ್ ಹಾಕಬೇಕು ಇಲ್ಲ ಸ್ಕ್ವೇರ್ ಹಾಕಬೇಕು. ಮನೆ ಹತ್ರ ಹಾಕ್ಕೊಳ್ಳೋ ಬ್ಲೌಸ್ ಆಗಿರೋದ್ರಿಂದ ರೌಂಡ್ ನೆಕ್ನ ಮಾಡ್ತಾಯಿದ್ದೀನಿ. ಮತ್ತು ಸ್ಲೀವ್ನ ಅಳತೆ ನೋಡಿದಾಗ ಬ್ಲೌಸ್ ಪೀಸ್ ಸ್ವಲ್ಪ ಕಡಿಮೆ ಇತ್ತು. ಸೊ ಉದ್ದ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಪಕ್ಕಕ್ಕೆ ಬ್ಲೌಸ್ನ ಪೀಸ್ನ ಹಾಕಿ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಾಮೂಲಿ ಲೈನಿಂಗ್ ಬ್ಲೌಸ್ಗಳಿಗಾದರೆ ಲೈನಿಂಗಿಗೆ ಎಕ್ಸ್ಟ್ರಾ ಪೀಸ್ನ ಕಟ್ಕೊಂಡ್ರೆ ಸಾಕು, ಬಟ್ ಇದಕ್ಕೆ ಲೈನಿಂಗ್ ಏನೂ ಇರಲ್ವಲ್ವ, ಹಾಗಾಗಿ ಇದಕ್ಕೆ ಎರಡು ಸೈಡು ಪೀಸ್ನ ಕಟ್ಟಲೇಬೇಕು. ಸೊ ನಾನಿಲ್ಲಿ ಒಂದೊಂದು ಸೆಂಟಿಮೀಟರ್ ಬೇಕಾಗಿತ್ತು, ಹಾಗಾಗಿ ಎರಡೆರಡು ಸೆಂಟಿಮೀಟರ್ ಇರೋವಷ್ಟು ಪೀಸ್ನ ಕಟ್ ಮಾಡಿಕೊಂಡು ಅದರ ಅಳತೆಗೆ ಪ ಪೀಸ್ನ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಸ್ಟಿಚಿಂಗಿಗೆಲ್ಲ ಅರ್ಧ ಅರ್ಧ ಸೆಂಟಿಮೀಟರ್ ಬೇಕಲ್ವ, ಹಾಗಾಗಿ ಎರಡು ಸೆಂಟಿಮೀಟರ್ ಅಗಲದ ಪಟ್ಟಿನ ತೊಗೊಂಡಿದ್ದೀನಿ. ಉದ್ದನ ನಾನಿಲ್ಲಿ ಏಳು ಸೆಂಟಿಮೀಟರ್ ತೊಗೊಂಡಿದ್ದೀನಿ, ಅಗಲ ಅವ್ರಿಗೆ ಒಂಬತ್ತು ಸೆಂಟಿಮೀಟರ್ ಬೇಕು. ಇದು ಎಂಟು ಸೆಂಟಿಮೀಟರ್ ಇತ್ತು ಪೀಸು, ಹಾಗಾಗಿ ಒಂದೊಂದು ಸೆಂಟಿಮೀಟರ್ನ ಎಕ್ಸ್ಟ್ರಾನ ಈ ರೀತಿ ಹಾಕ್ಕೊಂಡು ಹೊಲ್ಕೋತಾ ಇದ್ದೀನಿ. ಎರಡು ಸೈಡಿಗೂ ಬಟ್ಟೆನ ಕುಡ್ಕೋಬೇಕು. ಲೈನಿಂಗ್ ಬ್ಲೌಸ್ಗಳಾದರೆ ದೊಡ್ಡ ಪಟ್ ಬಟ್ಟೆನ ಮಧ್ಯಕ್ಕೆ ಸೇರಿಸ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಒಳಗಡೆ ಸೇರಿಕೊಂಡಿರುತ್ತೆ, ಸೊ ಸ್ಟಿಚ್ ಗೊತ್ತಾಗಲ್ಲ. ಬಟ್ ಇವಕ್ಕೆಲ್ಲ ಹಂಗಲ್ಲ, ಎರಡು ಸೈಡು ತಗೊಳ್ಳೇಬೇಕು ಪಟ್ಟಿನ, ಒಂದು ಸೈಡ್ ಕೊಟ್ಕೊಳ್ಳೋಕ್ಕಾಗಲ್ಲ. ಲೈನಿಂಗ್ ಬ್ಲೌಸಲ್ಲಿ ಜಾಯಿಂಟ್ ಇಲ್ದಂಗೆ ಮಾಡ್ಕೋಬೋದು, ಬಟ್ ಇವಕ್ಕೆ ಜಾಯಿಂಟ್ ಬರುತ್ತೆ. ನೈಂಟಿ ಸೆಂಟಿಮೀಟರ್ ಬಟ್ಟೆ ಆಗಿದ್ದರೂ ಆಗೋದು, ಬಟ್ ಇದು ಏಯ್ಟಿ ಸೆಂಟಿಮೀಟರ್ ಇದೆ, ಹಾಗಾಗಿ ಆಗ್ತಿಲ್ಲ. ಸೊ ಬ್ಲೌಸ್ ಎರಡನ್ನು ಕಟ್ ಮಾಡಿಕೊಂಡು ಈ ರೀತಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಉದ್ದ ಮತ್ತು ಅಗಲ ಎರಡೂ ಕರೆಕ್ಟಾಗಿತ್ತು. ನಾನಿಲ್ಲಿ ಡೌನ್ನ ನಾಲ್ಕು ಸೆಂಟಿಮೀಟರ್ ಮಾಡಿಕೊಂಡು ಮೇಲ್ಗಡೆ ಎರಡು ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿ ಈ ರೀತಿ ಶೇಪ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡೋ ರೀತಿಲಿ ಟ್ರಿಕ್ಕಲ್ಲಿ ಕಟ್ ಮಾಡಿದ್ರೆ ಬ್ಲೌಸ್ನ ಇಷ್ಟೇ ಸಾಕು, ತುಂಬ ಏನು ಎಕ್ಸ್ಟ್ರಾ ಇದು ಮಾಡ್ಕೊಳೋದು ಬೇಡ. ಮತ್ತು ಮುಂಭಾಗಕ್ಕೆ ಯಾವ್ದು ಬರುತ್ತೆ ಅದನ್ನು ಚಿಕ್ಕದಾಗಿ ನಾಚ್ ಮಾಡ್ಕೋಬೇಕು. ಆ ರೀತಿ ನಾಚ್ ಮಾಡ್ಕೊಳ್ಳೋದ್ರಿಂದ ಮುಂಭಾಗಕ್ಕೆ ಯಾವ ಪೀಸ್ ಬರುತ್ತೆ, ಬ್ಯಾಕಿಗೆ ಯಾವ ಪೀಸ್ ಬರುತ್ತೆ ಅನ್ನೋದು ಈಸಿಯಾಗಿ ಕಂಡುಹಿಡ್ಕೋಬಹುದು. ಮತ್ತು ನಾನಿಲ್ಲಿ ಭುಜದ ಭಾಗ ಬರುತ್ತಲ್ಲ, ಅದನ್ನು ಕಾಲು ಸೆಂಟಿಮೀಟರ್ನಷ್ಟು ಮುಂಭಾಗಕ್ಕೆ ಅಂದರೆ ಒಳಗಡೆ ಮಖಕ್ಕೆ ಬರೋ ಥರ ಕ್ರಾಸಾಗಿ ಕಟ್ ಮಾಡ್ಕೋತೀನಿ. ಆ ರೀತಿ ಕಟ್ ಮಾಡಿ ಜಾಯಿಂಟ್ ಮಾಡೋದ್ರಿಂದ ಭುಜ ಜಾರಲ್ಲ. ಸೊ ಕಾಲು ಸೆಂಟಿಮೀಟರ್ ಕ್ರಾಸಿಗೆ ಕಟ್ ಮಾಡ್ಕೋಬೇಕು. ಹಿಂಭಾಗದ ಪೀಸ್ನು ಮತ್ತು ಮುಂಭಾಗದ ಪೀಸು ಎರಡನ್ನೂ ಕಟ್ ಮಾಡ್ಕೋಬೇಕು. ಆವಾಗ ಭುಜ ಜಾರಲ್ಲ, ಕರೆಕ್ಟಾಗಿ ಕೂರುತ್ತೆ. ನಾನಿಲ್ಲಿ ಡಾಟ್ಸ್ನ ಹೊಲ್ಕೋತಾ ಇದ್ದೀನಿ. ಮತ್ತು ಪಟ್ಟಿ ಪೀಸ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಟ್ಟೀಲಿ ಬಟ್ಟೆ ಪೀಸ್ ಸಾಕಾಗಿಲ್ಲ ಅಂತಂದ್ಬಿಟ್ಟು ಎಕ್ಸ್ಟ್ರಾ ಒಂದು ವೈಟ್ ಪೀಸಲ್ಲಿ ಮಧ್ಯಕ್ಕೆ ಒಂದು ಪಟ್ಟಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಮೂರು ಪೀಸ್ನ ತೊಗೊತೀನಿ ಪಟ್ಟಿ ಹೊಲ್ಕೊಳ್ಳೋದಕ್ಕೆ. ಈ ರೀತಿ ಮಡಿಸಿ ರೌಂಡಕ್ಕೆ ಕೊಟ್ಕೊಳ್ಳೋದ್ರಿಂದ ಹೊಲ್ಗೆ ಒಳಗಡೆ ಮಕ್ಕಕ್ಕೆ ಹೋಗುತ್ತೆ. ಸೊ ಹೊರ್ಗಡೆಗೆ ಹೊಲ್ಗೆನೇ ಕಾಣಿಸಲ್ಲ. ಸೊ ಇದೊಂದು ಈಸಿ ಟ್ರಿಕ್ ಅಂತಲೇ ಹೇಳ್ಬಹುದು. ಸೊ ನೋಡಿ, ಹೊರಗಡೆ ಮತ್ತು ಒಳಗಡೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಮಡಿಸ್ಕೋಬೇಕು. ಮತ್ತು ಒರಿಜಿನಲ್ ಪೀಸ್ನ ಒರಿಜಿನಲ್ ಭಾಗಕ್ಕೆ ಹಾಕ್ಕೊಂಡು ಮಡಿಸಿ ಪಟ್ಟಿ ಒಳಭಾಗಕ್ಕೆ ಪೀಸ್ನೆಲ್ಲ ಸೇರಿಸ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದೆರಡು ಸತಿ ಟ್ರೈ ಮಾಡಿದ್ರೆ ಬಂದೇ ಬಿಡುತ್ತೆ. ಮತ್ತು ಹೊಲ್ಗೆ ಎಲ್ಲ ಒಳಗಡೆ ಹೋಗುತ್ತಲ್ವ, ಇಂಜು ಬಟ್ಟೆ ಇಂಜು ಇದೆಲ್ಲ ಆಗಲ್ಲ, ಪೀಸ್ ನೀಟಾಗಿ ಕಾಣುತ್ತೆ, ಬ್ಲೌಸ್ನು ನೀಟಾಗಿ ಕಾಣಿಸುತ್ತೆ. ಸೊ ನಾನಿಲ್ಲಿ ಎರಡು ಭಾಗನೂ ಟಕ್ಸ್ ಎಲ್ಲ ಇಟ್ಕೊಂಡು ಜಾಯಿಂಟ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನೀಟಾಗಿ ಜಾಯಿಂಟ್ ಮಾಡ್ಕೋಬೇಕು. ನೀಟಾಗಿ ಒಂದೊಂದೇ ರೀತಿ ನಾನು ಹೇಳೋ ಟ್ರಿಕ್ಕಲ್ಲಿ ಬ್ಲೌಸ್ನ ಹೊಲ್ಕೊಳ್ತಾ ಹೋದರೆ ಯಾವುದೇ ರೀತಿ ತಪ್ಪಾಗಲ್ಲ. ಕೆಲವೊಂದು ಬಿಟ್ಟೋಗಿರುತ್ತೆ, ಮರೆತು ಯಾವುದನ್ನು ಸ್ಟಿಚ್ ಮಾಡಿರ್ತೀವಿ. ಸೊ ಆ ರೀತಿ ಎಲ್ಲ ಆಗಲ್ಲ. ಒಂದೊಂದನ್ನೇ ನೀಟಾಗಿ ಜೋಡಿಸ್ಕೊತಾ ಹೋಗಬೇಕು. ಮತ್ತು ಇಲ್ಲಿ ನಾನು ಬ್ಯಾಕ್ ಸೈಡಿಂದು ಕೆಳಗಡೆ ಎಮ್ಮಿಂಗ್ ಮಾಡೋ ಹತ್ರಕ್ಕೆ ಒಂದು ಚಿಕ್ಕದಾಗಿ ಒಂದು ಕಾಲು ಸೆಂಟಿಮೀಟರ್ ಮಡಿಸಿ ಹೊಲ್ಗೆನ ಹಾಕ್ಕೋತಾ ಇದ್ದೀನಿ. ಸೊ ಇವನ್ನೆಲ್ಲ ಫಸ್ಟೇ ಮಾಡ್ಕೊಂಬಿಟ್ರೆ ಮತ್ತೆ ಮತ್ತೆ ಪರದಾಡೋಂಗಿರಲ್ಲ, ಈ ನೀಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬಹುದು. ಮೊದಲಿಗೆ ಬ್ಲೌಸ್ ಕಟ್ ಪೀಸ್ನ ಸ್ಲೀವ್ ಪೀಸ್ನ ಕಟ್ ಮಾಡಿರ್ತೀವಲ್ಲ, ಅದನ್ನು ಒಂದ್ಸರಿ ಅಳತೆ ಇಟ್ಕೊಂಡು ನೋಡ್ಕೊಂಬಿಟ್ರೆ ಕರೆಕ್ಟ್ ಇದೆಯಾ ಪೀಸು, ಸಾಲದೆ ಬರುತ್ತಾ ಇಲ್ಲ ಎಕ್ಸ್ಟ್ರಾ ಇದೆಯಾ ಅಂತ ಅಂದ್ಬಿಟ್ಟು ನೋಡಿಕೊಂಡು ಈ ರೀತಿ ಸ್ಲೀವ್ನ ಸೇರಿಸ್ಕೊತಾ ಇದ್ದೀನಿ. ಸ್ಲೀವಿಗೆ ಎರಡೆರಡು ಹೊಲ್ಗೆನ ಹಾಕಬೇಕು. ಸೊ ಹೊಲಿಗೆ ಬಿಟ್ಕೊಳ್ಳುತ್ತೆ, ಇಲ್ಲ ಹಿಂಜೋ ಚಾನ್ಸ್ ಇರುತ್ತೆ. ಸೊ ಹಂಗಾಗಿ ನಾವಿಲ್ಲಿ ಎರಡೆರಡು ಹೊಲ್ಗೆನ ಹಾಕಬೇಕು ಸ್ಲೀವ್ ಪೀಸ್ನ ಸೇರಿಸ್ತೀವಲ್ಲ ಆವಾಗ. ಮತ್ತು ಮಡಿಸಿ ಎಮ್ಮಿಂಗ್ ಮಾಡಬೇಕಲ್ಲ, ಅದಕ್ಕೆ ಕಾಲು ಸೆಂಟಿಮೀಟರ್ನಷ್ಟು ಹೊಲ್ಗೆನ ಆವಾಗಲೇ ಹಾಕ್ಕೊಂಬಿಡ್ಬೇಕು, ಮತ್ತು ಮರ್ ಮರೆಯುವಂಥ ಪ್ರಮೇಯ ಇರಲ್ಲ. ಸೊ ಮತ್ತು ನನಗೆ ಎರಡು ಸೈಡಿಂದೂ ಅಳತೆ ಹಿಡ್ಕೊಂಡು ನೋಡಿಕೊಂಡು ಸ್ಲೀವ್ನ ಸೇರಿಸ್ತಾ ಇದ್ದೀನಿ. ಮಾಮೂಲಿ ಬ್ಲೌಸ್ ಆಗಿರೋದ್ರಿಂದ ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಬ್ಲೌಸ್ನೇ ಮುಗಿಸ್ಬಹುದು. ಈ ಥರ ಬ್ಲೌಸ್ ಆದರೆ ದಿನಕ್ಕೆ ಹತ್ತು ಬ್ಲೌಸ್ನಾದರೂ ಸ್ಟಿಚ್ ಮಾಡ್ಬೋದು. ಬಟ್ ಏಮಿಂಗ್ ಮಾಡೋದು ಅದೆಲ್ಲ ಪ್ರಾಬ್ಲಮ್ ಇರುತ್ತೆ. ಲೈನಿಂಗ್ ಬ್ಲೌಸ್ ಆದರೆ ಆ ರೀತಿ ಪ್ರಾಬ್ಲಮ್ ಇರಲ್ಲ, ಎಲ್ಲ ಮಡಿಸಿ ಹೊಲ್ದು ಬಿಟ್ಟಿರ್ತೀವಲ್ವ, ಸೊ ಈಸಿ ಆಗುತ್ತೆ. ಇವಾಗೆಲ್ಲ ಈ ಥರ ಬ್ಲೌಸ್ ಹೊಲ್ಸ್ಕೊಳೋದೇ ಕಡಿಮೆ, ಎಲ್ಲದಕ್ಕೂ ಮ್ಯಾಚಿಂಗ್ ಬ್ಲೌಸ್ ಇರುತ್ತೆ. ಸೊ ಎಲ್ಲರೂ ಲೈನಿಂಗ್ ಬ್ಲೌಸ್ನೇ ಹೊಲ್ಸ್ಕೊಂಡ್ಬಿಟ್ಟಿರ್ತಾರೆ. ಯಾವ್ದಾದ್ರು ಎಕ್ಸ್ಟ್ರಾ ಬ್ಲೌಸ್ ಹೋಗಿದ್ರೆ ಮಾತ್ರ ಈ ಥರ ಎಕ್ಸ್ಟ್ರಾ ಪೀಸ್ ತೊಗೊಂಡು ಸ್ಟಿಚ್ ಮಾಡ್ಕೊತಾರೆ ಅಷ್ಟೇ. ಸ್ಲೀವ್ ಪೀಸ್ಗೆ ಎರಡು ಹೊಲಿಗೆ ಹಾಕಿದ್ಮೇಲೆ ಕೆಳಗಡೆ ಎಮ್ಮಿಂಗ್ ಮಾಡೋ ಅಂಥದ್ದನ್ನು ಒಂದು ಕಾಲು ಸೆಂಟಿಮೀಟರ್ ಮಡಿಸಿ ಹೊಲಿಗೆ ಹಾಕ್ಕೋಬೇಕು. ನಾನೀಗ ಹುಕ್ ಪಟ್ಟಿನ ಚೆಕ್ ಮಾಡಿಕೊಂಡು ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಹಾಕ್ತೀನಿ. ಹುಕ್ ಹಾಕೋದು ಮತ್ತು ಕಾಜಾ ಪಟ್ಟಿನ ಹೊಲ್ಕೊಳ್ಳೋ ಹತ್ರಕ್ಕೆ. ನಾನು ನಾನು ಬ್ಲೌಸ್ ಹೊಲಿಯೋದ್ವಾಗ ಲೆಫ್ಟ್ ಸೈಡ್ಗೆ ಹುಕ್ ಪಟ್ಟಿ ಬರುತ್ತೆ, ರೈಟ್ ಸೈಡ್ಗೆ ಕಾಜಾ ಪಟ್ಟಿ ಬರುತ್ತೆ. ಮತ್ತು ಈಗ ನನಗೆ ಕ್ರಾಸ್ ಪಟ್ಟಿದು ಕಟ್ ಮಾಡ್ಕೋತಾ ಇದ್ದೀನಿ. ಕ್ರಾಸ್ ಪಟ್ಟಿಗೆ ಬಟ್ಟೆ ಎಲ್ಲ ಸಾಕಾಗ್ಬಿಟ್ರೆ ಈ ಹುಕ್ ಪಟ್ಟಿ ಎಲ್ಲ ಹೊಲ್ಕೊಳೋದಕ್ಕೆ ಸರಿಯಾಗುತ್ತೆ. ಯಾಕೆಂದರೆ ಪೀಸ್ ಕಡಿಮೆ ಇರೋದ್ರಿಂದ ಫಸ್ಟು ಹುಕ್ ಪಟ್ಟಿ ಕ್ರಾಸ್ ಪಟ್ಟಿಗೆ ಎಷ್ಟು ಬಟ್ಟೆ ಬೇಕೋ ಅದನ್ನು ಚೆಕ್ ಮಾಡ್ಕೊಂಬಿಟ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಉಳ್ಕೊಂಡಿರೋ ಬಟ್ಟೆಯಲ್ಲಿ ಕಾಜಾ ಪಟ್ಟಿ ಮತ್ತು ಹುಕ್ ಪಟ್ಟಿನ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಬ್ಲೌಸ್ ಪೀಸ್ ಜಾಸ್ತಿ ಇದ್ದರೆ ಏನಾದರೂ ಮಾಡ್ಬೋದು, ಬಟ್ ಬಟ್ಟೆ ಕಡಿಮೆ ಇತ್ತು ಅಂದರೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು, ಏನೂ ಮಾಡೋಂಗೆ ಇಲ್ಲ. ಸೊ ನಾನಿಲ್ಲಿ ಲೆಫ್ಟ್ ಸೈಡ್ಗೆ ಹುಕ್ ಪಟ್ಟಿನ ಹಾಕ್ತಾಯಿದ್ದೀನಿ, ರೈಟ್ ಸೈಡ್ಗೆ ಕಾಜಾ ಪಟ್ಟಿನ ಹಾಕ್ತಾಯಿದ್ದೀನಿ. ಕೆಲವ್ರದ್ದು ರೈಟ್ ಸೈಡ್ಗೆ ಕಾಜಾ ಇರುತ್ತೆ, ಲೆಫ್ಟ್ ಸೈಡ್ಗೆ ಹುಕ್ ಪಟ್ಟಿ ಇರುತ್ತೆ. ಯಾರ್ಯಾರು ಯಾವ ರೀತಿ ಬ್ಲೌಸ್ ಹಾಕ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಫ್ರಂಟ್ ಪೀಸ್ಗಳ್ದು ಎರಡೂ ಕರೆಕ್ಟಾಗಿ ಅಳತೆ ನೋಡಿಕೊಂಡು ಇವನ್ನ ಸ್ಟಿಚ್ ಮಾಡಬೇಕು. ಒಂದೊಂದು ಸಲ ಅದು ಜಾಸ್ತಿ ಇರುತ್ತೆ, ಇದು ಜಾಸ್ತಿ ಇರುತ್ತೆ, ಆವಾಗ ಹುಕ್ ಹಾಕೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಅಳತೆನ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಮಾಡ್ಕೋಬೇಕು. ನಾನಿಲ್ಲಿ ಹುಕ್ಕು ಕಾಜಾನ ಥ್ರೆಡ್ಡಲ್ಲೇ ಹಾಕ್ತಾಯಿಲ್ಲ, ಮಿಷಿನಲ್ಲೇ ಹೊಲಿತಾ ಇದ್ದೀನಿ. ಮನೆ ಹತ್ರ ಹಾಕ್ಕೊಳ್ಳೋ ಬ್ಲೌಸ್ ಅಲ್ವಾ, ಸೊ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಐದು ಹುಕ್ ಹಾಕ್ತಾಯಿದ್ದೀನಿ ಸಾಕು ಇವ್ರಿಗೆ. ಹಂಗಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಕಾಜಾನ ಮಿಷಿನಲ್ಲೇ ಹೊಲಿತಾ ಇದ್ದೀನಿ. ಸೊ ಎರಡು ಹೊಲಿಗೆನ ಹಾಕ್ತೀನಿ, ಕಿತ್ತೋಗ್ಬಾರ್ದು ಅಂತ ಅಂದ್ಬಿಟ್ಟು. ಈ ರೀತಿ ಹೊಲಿಯೋದೇ ಸ್ವಲ್ಪ ಗಟ್ಟಿ ಇರುತ್ತೆ. ಹುಕ್ಕಲ್ಲೇ ಮಾ ಥ್ರೆಡ್ಡಲ್ಲೇ ಮಾಡೋದಾದರೆ ಬೇಗನೆ ಕಿತ್ತೋಗುತ್ತೆ ಅಂತಲೇ ಹೇಳ್ಬಹುದು. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಬೆಟರು. ಮತ್ತು ಥ್ರೆಡ್ಡಲ್ಲಿ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಈ ರೀತಿ ಕಾಜಾ ಪಟ್ಟಿನೆಲ್ಲ ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ನ ಕೊಡ್ತಾಯಿದ್ದೀನಿ. ಸೊ ಪೈಪಿಂಗ್ ಕೊಡೋದು ಸ್ವಲ್ಪ ಟಫೇ ಇರುತ್ತೆ, ಆದ್ರೂ ನೋಡಿ ಕಲ್ತ್ಕೊಂಡ್ರೆ ಅದನ್ನು ತುಂಬಾ ಈಸಿ ಆಗುತ್ತೆ. ಸೊ ಪೈಪಿಂಗ್ನ ಎರಡು ಮೂರು ಟೈಪಲ್ಲಿ ಕೊಟ್ಕೋಬೋದು. ನಾನಿಲ್ಲಿ ಮಡಿಸ್ಕೊಂಬಿಟ್ಟು ಮಧ್ಯಭಾಗಕ್ಕೆ ಒಂದೇ ಸಲ ಮಡಿಸಿ ಹಾಕ್ತಾಯಿದ್ದೀನಿ. ಇದಕ್ಕಿಂತ ಎಮ್ಮಿಂಗೇ ಬೆಟರ್ ಅನಿಸುತ್ತೆ, ಅದನ್ನಾದರೆ ನೀಟಾಗಿ ಹೊಲ್ಕೋಬೋದು. ಬಟ್ ಮನೆ ಹತ್ರ ಹಾಕ್ಕೊಳ್ಳೋದಲ್ವ, ಎಮ್ಮಿಂಗೆಲ್ಲ ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಪೈಪಿಂಗ್ ಮಾಡಿಕೊಂಡ್ರೆ ಬೆಟರು. ನನಗೆ ಬಟ್ಟೆ ಸಾಲ್ಟೇಜ್ ಆಯಿತು, ಆದ್ರೂ ಎಲ್ಲ ಅಡ್ಜಸ್ಟ್ ಮಾಡಿ ಪೈಪಿಂಗ್ನ ಮಾಡಿಕೊಂಡೆ. ಸ್ವಲ್ಪ ಸ್ಟಿಚ್ಚಿಂಗ್ ಎಲ್ಲ ಕಲಿತು ಎಕ್ಸ್ಪೀರಿಯೆನ್ಸ್ ಇರೋರಾದರೆ ಈ ಥರ ಬಟ್ಟೆ ಕಡಿಮೆ ಇದ್ದರೂ ಯಾವ ರೀತಿ ಯಾವಾಗಾದರೂ ಮ್ಯಾನೇಜ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬಹುದು. ಹೊಸ್ದಾಗಿ ಕಲಿತಿರೋರ್ಗಂತೂ ಈ ಥರ ಸ್ಟಿಚ್ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸ್ಟಿಚ್ ಮಾಡ್ತಾ ಮಾಡ್ತಾ ಎಲ್ಲನೂ ಈಸಿ ಆಗುತ್ತೆ, ಬಟ್ ಕೆಲವೊಂದು ಟ್ರಿಕ್ಸ್ಗಳನ್ನ ತಿಳ್ಕೊಂಡಿರ್ಬೇಕಷ್ಟೇ. ಪೈಪಿಂಗ್ ಮಾಡೋದು ಅಷ್ಟೇ, ಫಸ್ಟ್ ಫಸ್ಟ್ಗೆ ಯಾರಿಗೂ ಅಷ್ಟು ಬೇಗ ಆಗಲ್ಲ. ಬಟ್ ಸ್ಟಿಚ್ ಮಾಡ್ತಾ ಮಾಡ್ತಾ ಹೊಲ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಪೈಪಿಂಗ್ ಕೊಡೋದನ್ನು. ಸೊ ಪೈಪಿಂಗ್ ಎಲ್ಲ ಮಾಡಿಕೊಂಡು ಪೈಪಿಂಗ್ ಕೊಡುವಾಗ ಈ ಕ್ರಾಸ್ ಇದ್ದಿದ್ದ ಹತ್ರ ಎಲ್ಲ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು. ಬೇರೆ ಎಲ್ಲದನ್ನು ಫಾಸ್ಟಾಗಿ ಹೊಲ್ದ ಥರ ಇದನ್ನು ಹೊಲಿಯೋದಕ್ಕಾಗಲ್ಲ. ಸೊ ನೀಟಾಗಿ ಚಿಕ್ಕದಾಗಿ ಪೈಪಿಂಗ್ನ ಕೊಟ್ಕೊಂಡು ಸೊ ಬ್ಲೌಸೇ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಈಗ ಫಿಟ್ಟಿಂಗ್ ಮಾಡ್ಕೋಬೇಕು. ನಾನಿಲ್ಲಿ ಅಳತೆ ಬ್ಲೌಸ್ನ ಅಳತೆನ ತಗೊಂಡ್ಬಿಟ್ಟು ಸ್ಲೀವ್ ಎಷ್ಟು ಉದ್ದ ಬೇಕು, ಮತ್ತು ಬ್ಯಾಕಲ್ಲಿ ಎಷ್ಟು ಮಡಿಸ್ಬೇಕು, ಮತ್ತು ಬ್ಯಾಕ್ ಟಕ್ ಹಾಕೋದಕ್ಕೆ ಎಷ್ಟು ಎಕ್ಸ್ಟ್ರಾ ಉಳೀತು ಅನ್ನೋದನ್ನೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಮಡಿಸಿ ನೀಟಾಗಿ ಪಿನ್ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ, ಬೇಗನೆ ಮುಗಿಯುತ್ತೆ. ಇಲ್ಲಾಂದರೆ ಅದನ್ನು ನೋಡಿಕೊಂಡೇ ಕುತ್ಕೋಬೇಕಾಗುತ್ತೆ ಎಲ್ಲದನ್ನೂ ಸರಿ ಮಾಡಿಕೊಂಡು. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಪಿನ್ ಹಾಕ್ಕೊಂಡು ನಾನು ಬ್ಲೌಸ್ನ ಕಂಪ್ಲೀಟ್ ಮಾಡಿದೆ. ಯಾವುದೇ ಬ್ಲೌಸ್ ಹೊಲಿದ್ರೂ ಅಷ್ಟೇ ಫೈನಲ್ ಫಿನಿಶ್ ಆದಮೇಲೆ ಐರನ್ ಮಾಡಬೇಕು. ಐರನ್ ಮಾಡಿದಾಗಲೇ ಹೊಲಿಗೆಗಳೆಲ್ಲ ನೀಟಾಗಿ ಕೂರೋದು. ಸೊ ಎಲ್ಲರೂ ಯಾವುದೇ ಒಂದು ಡ್ರೆಸ್ನೇ ಹೊಲೀಲಿ, ಬ್ಲೌಸ್ನೇ ಹೊಲೀಲಿ, ನೀಟಾಗಿ ಐರನ್ ಮಾಡ್ಕೋಬೇಕು. ನಾನಂತೂ ಎಲ್ಲ ಬ್ಲೌಸು ಡ್ರೆಸ್ಸು ಯಾವುದನ್ನು ಸ್ಟಿಚ್ ಮಾಡಿದ್ರು ಐರನ್ ಮಾಡಿಯೇ ಕೊಡೋದು ಎಲ್ರಿಗೂ. ಸೊ ಈ ರೀತಿ ಸ್ಲೀವ್ನ ಉದ್ದ ಎಷ್ಟು ಮತ್ತು ಕಂಕಳ ಎಷ್ಟು ಮತ್ತು ಎದೆ ಸುತ್ತಳತೆ ಎಷ್ಟು ಬರುತ್ತೆ ಅದನ್ನೆಲ್ಲ ಚೆಕ್ ಮಾಡ್ಕೋಬೇಕು. ಮತ್ತು ಸೊಂಟದ ಉದ್ದನೂ ಅಗಲನೂ ಅಷ್ಟೇ ಚೆಕ್ ಮಾಡಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕಂಕಳದ್ದು ಅಳತೆ ಕರೆಕ್ಟಾಗಿ ಬಂತು ಅಂತಂದರೆ ಅಲ್ಲಿಗೆ ಎದೆ ಸುತ್ತಳತೆಯೂ ಕರೆಕ್ಟಾಗಿರುತ್ತೆ. ಸೊ ಕಂಕಳದ ಅಳತೆನೇ ಮೇನ್ ಇಂಪಾರ್ಟೆಂಟು. ಕಂಕಳದ ಅಳತೆ ಕರೆಕ್ಟಾಗಿ ಕೂತ್ರೆ ಎದೆ ಸುತ್ತಳತೆಯೂ ಕರೆಕ್ಟಾಗಿರುತ್ತೆ. ಸೊ ಈ ರೀತಿ ನಾನು ಸ್ಟಿಚ್ಚನ್ನ ಹಾಕ್ಕೊಂಡು ಬ್ಲೌಸ್ನ ಕಂಪ್ಲೀಟ್ ಮಾಡಿ ಐರನ್ ಮಾಡಿ ಅವರಿಗೆ ಕೊಟ್ಟೆ. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.